Sir,
ಧನ್ಯವಾದ ಇದೆ.
ಇಲ್ಲ ಇಲ್ಲ, ಅದೇ ವೆನ್ಯೂಲಿದೆ.
ಪ್ರಶಾಂತ್ ಅಂತ ಕಲರ್ಸ್ kannada ಹೆಡ್ karnataka ದಲ್ಲಿದ್ದಾರಮ್ಮ ಅವರು.
ಸಾರಿ ಸರ್.
ಇವರಿಬ್ಬರ ಹೆಸರು ಬಂತು ನಿಮಗೆ ಬಾಯಲ್ಲಿ.
ಸುದೀಪ್ ಸರ್, ನೀವು ಆವಾಗಲೇ ಹೇಳ್ತಾ ಇದ್ರಿ, ಅವರೆಲ್ಲ ಈ ಸತಿ ಬಂದು ನನ್ನ ಜೊತೆ ಡಿಸ್ಕಸ್ ಮಾಡಿದ್ರು and all that, and you are happy that this should have happened in the first season ಅಂತ. ಹಾಗಿದ್ರೆ ರೆಮ್ಯುನರೇಷನು ಅಷ್ಟೇ ಖುಷಿಯಾಗಿ ಕೊಟ್ಟಿಯಾರ ನಿಮಗೆ ಅಂತ?
ನನ್ನ ತಟ್ಟೆ ಎಷ್ಟು ಅಗಲ ಇದೆಯೋ ನಾನು ಅಷ್ಟೇ ಊಟ ಮಾಡೋದು. ನನ್ನ ಯೋಗ್ಯತೆ ಇದೆ ಎಷ್ಟಿದೆಯೋ ಅಷ್ಟೇ ದುಡಿಯೋದಮ್ಮ. ಸೊ ಈಗ ನನ್ನ ಯೋಗ್ಯತೆಯನ್ನು ನೀವು ಹೇಳಿ.
So should be 10 times hold sir, 10 times ಅಲ್ಲ, 10ನೇ 11ನೇ ಸೀಸನ್ನು ಅಷ್ಟೇ ನಿಮ್ಗೆ ಡಿಮಾಂಡ್ ಇರಬೇಕಲ್ಲ ಸರ್, ಅಷ್ಟೇ ರೆಮ್ಯುನರೇಷನ್ ಇದಾಗಿರ್ಬೇಕು, ಅದಕ್ಕೆ ಕೇಳಿದೆ.
ಹೇಳಿ, ಹೇಳಿ. ಅಲ್ಲಮ್ಮ, ಈಗ ಏನು ನಿಮಗೆ ಬೇಜಾರಾಗ್ತಾ ಇದೆಯೋ ಖುಷಿ ಆಗ್ತಾ ಇದೆಯೋ?
ಖುಷಿ ಆಗ್ತಾ ಇದೆ ಸರ್. ನಾನು ನೀವು ಅದು ಎಷ್ಟು ಅಂದ್ರೆ ಹೇಳೋದ್ರೊಳಗೆ ಏನು ಅಂತ ಅಷ್ಟೆ.
ಹೊಸ ಅಧ್ಯಾಯ ಅಮ್ಮ.
ಹೊಸ ಫಸ್ಟ್ ಇಂದ ಸ್ಟಾರ್ಟ್ ಮಾಡ್ತಾ ಇದ್ದೀರಾ? ಫಸ್ಟ್ ರೆಮ್ಯುನರೇಷನ್ ಏನ್ ತಗೊಂಡ್ರ ಅದೇನಾ?
One thing I tell you, this whole thing that ನಾನು ಈ ಸೀಸನ್ ಮಾಡಲ್ಲ ಅಂತ ಹೇಳಿದ್ದು definitely not because of payment. So just so you know, I'm a very ethical person. ನಾನು ಅದರಲ್ಲೆಲ್ಲ ಏನಿಲ್ಲ. ನನಗೆ ಸುಸ್ತಾಗ್ತಾ ಇತ್ತು, ನನಗೆ ತುಂಬ ಟ್ರಾವೆಲ್ ಆಗ್ತಾ ಇತ್ತು. ಅದನ್ನು I just requested them. Other than that is absolutely nothing. And we should always understand that we all have a market. The region has a market. Everything has a market. And of course ನನಗೆ ಏನು ದುಡಿಬೇಕು ಅಂತ ಇದ್ದೀನೋ ಅದನ್ನು 10 ವರ್ಷ ಇಲ್ಲಿ ತೊಗೊಂಡಿದ್ದೀನಿ, 28 ವರ್ಷ ಇಂಡಸ್ಟ್ರಿಯಲ್ಲಿ ತೊಗೊಂಡಿದ್ದೀನಿ, ಅಂದ್ರೆ ಚೆನ್ನಾಗೇ ದುಡಿತಾ ಇರ್ತೀನಿ ತಾನೆ. ಬನ್ನಿ ಯಾವಾಗ ಊಟಕ್ಕೆ.